ಇವತ್ತಿನ ವಿಷಯ ಸತ್ಸಂಗ. ಸಂಘ. ಅದ್ಭುತ ಜೀವನ, ಅನಂತ ಅಪರಂಪಾರ ಮಹಾಂತ ಇಂಥ ಸ್ವರೂಪ ಜಗದಾಗ ಇಲ್ದಂಥ ವಸ್ತು ಈ ಮಾನವಂದು. ಬೇರೆ ಬೇರೆ ಜೀವಾತ್ಮ ಭಾಳಷ್ಟು ಅವ ಬಳಿಕಂದ್ರೆ ಈ ಮಾನವ ಜನ್ಮನೇ ಭಾಳ ವಿಚಿತ್ರ. ಇನ್ನೊಂದು ಸೋನ್ಸೋಡ್ ಬೇರೆ, ಬಟ್ ಇನ್ನು ಹೇಳೋದು ಸತ್ಸಂಗದ. ಇಲ್ಲಿ ಸತ್ಸಂಗ ಅರ್ಥಾತ್ ಜೀವಾತ್ಮ ಇದಕ್ಕೆ ಬಿರಾಕೆ ಇಲ್ಲ. ನಡೆ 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 ನಡೆಯುತ್ತದೆ, ಬಾರಾಂಶ ನಡೀತದೆ. ಯಾರಿಗೂ ಗೊತ್ತಿಲ್ಲ, ಸೆಕೆಂಡ್ ಕಾಟ ಹೆಂಗೆ ನಡೀತೋ ಹಂಗೆ ನಡೀತದೆ. ಹಾವಾಗಲಿ, ತೇಳಾಗಲಿ, ಹದ್ದಾಗಲಿ, ಕಬ್ಬಾಗಲಿ, ಹಾವು ಯಾನ್ ಭೀ ಆಗಲಿ ಇದು ನಡೀತದೆ ಪರಂಶ. ಇದು ಸಾಕಾಯ್ತು ಮತ್ತು ಪೈ ಜನ್ಮ, ಇದು ಸಾಕಾಯ್ತು ಪೈ ಜನ್ಮ, ಇದು ಸಾಕಾಯ್ತು ಪೈ ಜನ್ಮ. ಚ ಹೆಣ್ಮಕ್ಳಾಗಲಿ ಗಂಡಸು ಮಕ್ಕಳಾಗಲಿ ಯಾನ್ ಭೀ ಜೀವಾತ್ಮ ಯಾನ್ ಭೀ ಆಗಲಿ ಶರೀರ ಧಾರಣ ಮಾಡಲಿ, ಶರೀರ ತಗೊಂಬ ಧಾರಣ ಮಾಡೋದು ನಡೆಯೋದು. ಇದು ಯಾವಾಗಲೂ ಒಂದು ಸೆಕೆಂಡು ಕಂಡಿಲ್ಲ, ಬಾರ ಅಂಶ ನಡೆಯೋದು ನಡೀತದೆ. ನಮಗೆ ಯಾವಾಗ ನಾವು ಕುದುಕುದ್ ನಾವು ಯಾವಾಗ ನಮಗೆ ನಾವು ತಿಳ್ಕೊತೀವೋ ಒಳಗಿದ್ದ ಜೀವಾತ್ಮ ಆಟ ಕರೆಕ್ಟ್ ಕ್ರಮ ಕರೆಕ್ಟ್ ಕರ್ಮ ಮಾಡತ್ತದ, ಕರೆಕ್ಟ್ ಸಾಧನೆ ಮಾಡತ್ತದ, ತಪಸ್ಯ. ಈ ಜನ್ಮದಾಗ ಬಂದು ನಮ್ಗೆ ಸ್ವಲ್ಪ ಹೊತ್ತು ಅದ್ರ ಮರ್ಮ ಗೊತ್ತಾಗ್ಬೇಕು ನಮಗೆ. ಮರ್ಮ ಗೊತ್ತಾದ ಸಾಕು, ನಮ್ಮ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಇಡೀ ಆಯುಷ್ಯ ನಡೆದ ಬಳಿಕ ನಮ್ಮ ಅದ್ರ ಮರ್ಮೇ ಗೊತ್ತಿಲ್ಲ ನಮಗೆ. ಸಂಘ ಇವತ್ತಿನ ವಿಷಯ ಸತ್ಸಂಗ. ಶರಣರು ಸಂತರು ಯಾವಾಗಲೂ ಹೇಳ್ತಾರೆ, ಹೇ ಮಾನವ ಎಚ್ಚರಾಗು, ಜನ್ಮ ಸಿಕ್ಕಿದ ಮತ್ತೆ ಸಿಗಲ್ಲ, ಇದಕ್ಕೆ ಉಪಯೋಗ ಮಾಡ್ಕೊ, ಉದ್ಧಾರ ಮಾಡು, ಉದ್ಧಾರ ಆಗು, ಸಫಲ ಆಗು, ಸಾರ್ಥಕ ಆಗು, ಭಕ್ತಿ ಮಾಡು ಜೀವನ. ಮುಕ್ತಿ ಬೇಡಬೇಡಕ ಭಕ್ತಿ ಮಾಡು. ಭಕ್ತಿಯಾಗ ಭಗವಂತ ಬಲಿ ಬರವನ, ಮುಕ್ತಿಯಾಗ ಸತ್ತ ಬಳಿಕ ಎಲ್ಲೇ ಸ್ವರ್ಗದ, ಅದು ಮಾತು ಬೇರೆ. ಸತ್ತಾಗ ಮುಕ್ತಿ ಆಗಬೇಡ, ಇದ್ದಾಗ ಭಗವಂತ ಕರ್ಸ ತಾಕತ್ತು ನಿಮ್ಮಲ್ಲದ, ನೀ ಭಕ್ತಿ ಮಾಡುವಂತ ನಾವು ಭಕ್ತಿ ಮಾಡು. ಮಾನವನ ಮುಖ್ಯ ಭಕ್ತಿಯ ಕಾರಣ ಸತ್ಸಂಗ. ಸಜ್ಜನ ಸಂಘ ಹೆಜ್ಜನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಸಜ್ಜನ ಸಂಘ ಹೆಜ್ಜನು ಸವಿದಂತೆ, ದುರ್ಜನ ಸಂಘ ಬಚ್ಚಲ ಕುಣಿಯಂತೆ. ಹೆಂಗಂದ್ರ ಸತ್ಸಂಗ ಹಿಂಗದಂತ, ಎಲ್ಲಿ ಯಾವ ಸಜ್ಜನ ವ್ಯಕ್ತಿಯನೋ ಅವನ ಕಾಲು ಎಲ್ಲಿ ಬೀಳ್ತೋ ಅಲ್ಲಿ ನಾವು ಆ ಕಾಲು ಜಗದಾಗ ನಾವು ಹಣೆ ಹಚ್ಚನು ಭಾಳ ಪವಿತ್ರ ನಮ್ಮ ಜೀವನದಾಗ ಬುದ್ಧಿ ಬರ್ತಂತ ಹೇಳ್ತಾನೆ.
ದೃಜಲ ದೃಜನ ದೃಜನ ಗುಣ ದೃಜನ ಸಂಘ ಬಚ್ಚಲ ಕುಣಿ ಅಂತಂದ್ರೆ ನಾವು ಮನ್ಯಾಗ ಮೈ ತೊಳ್ಕೊತೇವೆ ನೋಡ್ರಿ, ನೀರು ಬರ್ತಾವಲ್ಲ ಹೊರಗೆ, ಅವು ನೀರು ನೋಡಕ್ಕೆ ಭಾಳ ತಿಳಿ ಕಾಣಿಸ್ತಾವ, ಬಳಿಕಂದ್ರೆ ಒಳಗೆ ಕುಂಭ ಕುಡಿ ಭೀ ಆಗ್ತಾವ ಒಳಗೆ ನೀರು ತಿಳಿ ಮಾಡಕ್ಕೆ ಬಳಿಕ ಭಾಳ ಚಂದ ಕಾಣಿಸ್ತಾವ, ಬಟ್ ಎದಕ್ಕೂ ಉಪಯೋಗ ಆಗಲ್ಲ ಅದು. ಬಚ್ಚಲ ಕುಣಿಯಂತೆ. ಬಟ್ ಟೋಟಲ್ದಾಗ ಭಾಳ ಚಂದ ಕಾಣಿಸ್ತಾವ, ಬಳಿಕ ಯಾವನು ದನ ಕುಡಿಯಲ್ದು, ನಾ ಎಮ್ಮೆ ಕುಡಿಯಲ್ದು, ಏನು ಕುಡಿಯಲ್ದು, ಅದು ಅಷ್ಟು ವ್ಯರ್ಥ ಹೋಯ್ತದ. ಇಷ್ಟು ಫರ್ಕ್ ಅದ ಸಂಘನಾಗ. ಬಟ್ ಮುಕ್ತಿ ಆಗ್ಲಾಕ ಸಂಘ ಬೇಕಾಗಿಲ್ಲ, ಭಕ್ತಿ ಪ್ರಾಪ್ತಿ ಮಾಡಾಕ ಸಂಘ ಬೇಕಾಗಿಲ್ಲ, ಜೀವನದೊಳಗೆ ಒಂದು ಧ್ಯಾನ ಮಾಡ್ಲಾಕ ಸಂಘ ಬೇಕಾಗಿಲ್ಲ, ಜೀವನದೊಳಗೆ ಒಂದು ಸಾಧನೆ ಮಾಡ್ಲಾಕ ಸಂಘ ಬೇಕಾಗಿಲ್ಲ. ಸಂಘ ನಮಗೆ ಯಾಕೆ ಬೇಕು ಆಗ್ಯದಂತ ಕೇಳಿದ್ರೆ, ಎಲ್ತಕ ನಮಗೆ ಅಧ್ಯಾತ್ಮ ಗೊತ್ತಿಲ್ಲೋ, ಎಲ್ಲಿ ನಮ್ಗೆ ಸತ್ಸಂಗ ಗೊತ್ತಿಲ್ಲೋ, ಅಲ್ಲಿಗೆ ನಮಗೆ ಆ ಹ್ಯಾಂಗೆ ಮಕ್ಕಳು ಶಾಲೆಗೆ ಹೋಯ್ತಾವೆ, L K G U K G ಒಂದನೇ ಎರಡನೇ ಮೂರನೇ ನಾಲ್ಕನೇ ಹತ್ತನೇ ತನಕ ಹ್ಯಾಂಗೆ ಶಾಲೆಗೆ ಹೋಯ್ತಾವೋ ಹಂಗೆ ಅದ್ರಸ್ಲೇಕ ಸತ್ಸಂಗ ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಸತ್ಸಂಗ ಬೇಕು ಮತ್ತು ಯಾವಾಗಲೂ ಬೇಕು. ಯಾಕೆ ನಾವು ಒಂದು ಸನ್ಯಾಸಿ ವ್ಯಕ್ತಿಗೆ, ಒಂದು ಸಾಧು ವ್ಯಕ್ತಿಗೆ ಅದು ಬೇರೆ, ಅದು ಸಂಸಾರವಿದ್ದಂಥ ವ್ಯಕ್ತಿ ಮಾಯ ಸ್ವರೂಪದಾಗ ಇದ್ದು ದುಡ್ದು ದುಡ್ದು ಏನು ಹೇಳ್ತಾನೆ ನೆನಪು ಹೋಯ್ತದ, ನೆನಪು ಬರೀತಾನ, ನಿಮ್ಮ ನೆನಪು ಮರೆಸ್ಲಾಕ ಸತ್ಸಂಗದಾಗ ಇದ್ದ ಅಂದ್ರೆ ಅವನಿಗೆಲ್ಲ ಗೊತ್ತಾಯ್ತು ಅಂತ ತಿಳ್ಕೊಂಡು ಸತ್ಸಂಗ ಮಾಡು ಅಂತ ಹರಗುರು ಚರಮೂರ್ತಿ ಹೇಳ್ತಾರೆ. ಇದು ಕೇಳ್ರಿ ಮಾತು ಹೇಳಿ. ಸತ್ಸಂಗ ಏನು ಮಹತ್ವದ ಅಂತ ಕೇಳಿದ್ರೆ, ಸತ್ಸಂಗ ಎಂಥ ಅಜ್ಞಾನವೂ ಭಾಳ ಸುಜ್ಞಾನ ಪ್ರಾಪ್ತಿ ಮಾಡ್ತದೆ. ಸತ್ಸಂಗ ಎಂಥವನಿಗೂ ಒಂದು ಶುದ್ಧ ಮಾಡ್ತದೆ. ಸತ್ಸಂಗ ಎಂಥವನಿಗೂ ಒಂದು ಒಂದು ಕಳ್ ಕಳ್ಕಳಿ ಆತ್ಮ ತೋರಿಸ್ತದೆ, ಆ ಕಳ್ಕಳಿ ಒಂದು ಕಳ ಕಳ್ಕಳಿ ಪ್ರಾಪ್ತಿ ಆಯ್ತದ. ಸತ್ಸಂಗ ಎಂಥವನು ಕರ್ಮ ಮಾಡಾಕ್ಸ್ತದ. ಕ ಸತ್ಸಂಗ ಯಾವಾಗಲೂ ಧರ್ಮ ಮಾಡಿಸ್ತದ. ಸತ್ಸಂಗ ಯಾವಾಗಲೂ ದಯಾ ಕರುಣೆ ಮಾಡಿಸ್ತದ. ಇದಕ್ಕಿಂತಲೂ ಶ್ರೇಷ್ಠವಾದ ಶಿಕ್ಷೆ ನಮ್ಮ ಜೀವನ ಮತ್ತೇನಿಲ್ಲ. ಇವು ಯಾವಾಗ ದಯಾ ಧರ್ಮ ಗೊತ್ತಾಯ್ತಂದ್ರೆ ಜೀವನ ಜೀವನ ಧನ್ಯ ಎಲ್ಲ ಸಾಧ್ಯದ. ದಯಾ ಧರ್ಮ ನಮ್ಗೆ ಗೊತ್ತೇ ಇಲ್ಲ, ಜೀವನ ಅಧೋಗತಿ ಪ್ರಾಪ್ತಿ ಅದ. ದಯಾ ಮತ್ತು ಹಿಂಗದ ಅಂತ ಕೇಳಿದ್ರೆ ಜೀವನ ಈ ಈ ಲೋಕದಾಗ ಸರ್ವಶ್ರೇಷ್ಠ ಅದ. ದಯ ನಮ್ಮಲ್ಲಿ ಅಂದ್ರೆ ನಮ್ಮ ಜೀವನ ನಾವು ಪ್ರಾಣಿಗಿಂತ ಬತ್ತರ್. ನಮ್ಮ ಖುಷಿ ನಾವು ನಮ್ಮ ಖುಷಿ ನಮ್ಮ ಮಕ್ಕಳು ದಯ ಮಾಡ್ತೇವೆ, ಕರುಣೆ ಮಾಡ್ತೇವೆ, ಉಳ್ಳಾಕ ಕೊಡ್ತೇವೆ, ತಿನ್ಲಾಕ ಕೊಡ್ತೇವೆ, ಮಾಡ್ತೇವೆ. ಅದ್ರ ಎರೆ ಮಕ್ಕಳಿಗೆ ಎರೆ ಆತ್ಮಕ್ಕೆ ನಾವು ಜೀವನದಾಗ ಅದಕ್ಕೆ ಮಹಾ ಮಹತ್ವ ಕೊಡಬೇಕು, ಅದಕ್ಕೆ ಭಾಳ ಮಾಯ ಮಾಡಬೇಕು. ಅದು ಒಂದು ಅದು ಮಾತೇ ಬೇರೆ, ದಯ ಮಾತು. ದಯ ಅರ್ಬಿಲ್ಲದು ಜಗ ಜಗದ ಭಾಳ ಬಾಳಿನವ. ದಯ ಅಲ್ಲದ ವ್ಯಕ್ತಿ ಜೀವನದೊಳಗೆ ದನಕ್ಕಿಂತ ಆಚಕನ. ದಯ ಹರ್ ವ್ಯಕ್ತಿ, ಪ್ರಾಣಿ ಪಕ್ಷಿ ಮ ಜೀವ ಜಂತು ಮೇಲೆ ಜೀವನದಾಗ ನಮ್ಮ ಕಣ್ಣಿಗೆ ಎಷ್ಟು ಕಾಣ್ತೋ, ನಮ್ಮಲ್ಲಿ ಸನ್ಯಾಕ್ಕೆ ಏಟ್ ಬರ್ತದೋ, ನಮ್ಮ ಬಲಿಗೆ ಏಟ್ ಬರ್ತದೋ, ಎಲ್ಲರ ಮೇಲೆ ದಯ ಪಾಲಿಸ್ಬೇಕು. ದಯ ಮತ್ತು ಇದು ಭಾಳ ಶ್ರೇಷ್ಠ ಅದ. ದಯನೇ ತಾಯಿ, ದಯನೇ ತಂದೆ, ದಯನೇ ಗುರು, ದಯನೇ ಧರ್ಮ, ದಯನೇ ಬಂಧು ಬಾಂಧವ ಮಿತ್ರ ಎಲ್ಲ ಜೀವನದ ದಯ. ದಯ ಒಂದಿತ್ತಂದ್ರೆ ಜೀವನದ ಜಗದ ಇದಂಥ ಸರ್ವ ಸಂಪತ್ತಲ್ಲಿ ಅದ. ದಯ ಇಲ್ಲ ಅಂದ್ರೆ ಜೀವನದಾಗ ಏನು ಬಿಲ್ಲ. ಇದು ಎದಕ್ಕೆ ತಂದು ಕೊಡ್ತದೆ ಕೇಳಿದ್ರೆ ಸತ್ಸಂಗ ಮಾಡಿ ತಂದು ಕೊಡ್ತದ.
ಸತ್ಸಂಗ ಮಾಡು ಅಂತ ಯಾಕೆ ಹೇಳ್ತಾನೆ ಕೇಳಿದ್ರೆ, ಇದು ಬುದ್ಧಿ ಬರ್ಸ್ಲಕ್ಕ, ಅರಿವು ಬರ್ಲಕ್ಕ, ಸಂಸ್ಕಾರ ಬರ್ಲಕ್ಕ, ಸಭ್ಯತೆ ಸಿಗ್ಲಕ್ಕ, ಗುಣ ಗೊತ್ತಾಗ್ಲಕ್ಕ, ಮಾತು ಗೊತ್ತಾಗ್ಲಕ್ಕ, ಸಭ್ಯತೆ ಎಲ್ಲ ಟೋಟಲ್ದಾಗ ಸತ್ಸಂಗದಾಗ ಹೇಳ್ಕೊಡ್ತದೆ. ಸತ್ಸಂಗದ ಉಪಯೋಗ ಆಯ್ತದ. ಅದು ಸತ್ಸಂಗ ಮಾಡಪ್ಪ ಅಂತ ಹೇಳ್ತಾರೆ. ಆದ್ರೆ ಆಧ್ಯಾತ್ಮಿಕ ಸತ್ಸಂಗ ಬೇಕಾಗಿಲ್ಲ. ಯಾವ ಯಾವ ಸಾಳಿ ಅಸ್ಲಾರ್ಥ ಒಂದು ಕಾಲೇಜ್ ಪಾರ್ ಮಾಡ್ದಂದ್ರೆ ಅವನಿಗೆ ಡಿಗ್ರಿ ಬೇಕು. ಡಿಗ್ರಿ ಅಂತಂದ್ರೆ ಅವ ಮುಂದೆ ಒಂದು ಡಿ ಸಿ ಆಗ್ಬೇಕಾದ್ರೆ ಅವನಿಗೆ ಸಂಘ ಬೇಕಾಗಿಲ್ಲ, ಸುದ್ದ ಮೈಂತಿ ಬೇಕಾದ್ರೆ. ಯಾವಾಗ ಹತ್ತನೇ ತನಕ ಬೇಕು, ಕಾಲೇಜ್ ತನಕ ಬರ್ಬೇಕು, ಅಲ್ಲಿ ತನಕ ಸಂಘ ಬೇಕು ಅವನಿಗೆ. ಸಂಘ ಡಾ ಎಲ್ಲಿ ಕಾಲೇಜ್ ಮುಗೀತು ಅಂದ್ರೆ ಆಚೆಗೆ ಸಂಘ ಇದ್ರೆ ಫೇಲ್ ಐತಾನ ಅವ ವ್ಯಕ್ತಿ. ಅವ ಅಲ್ಲಿ ಆಚಾಕ ತಂತ ನಡ್ಬೇಕಾಗ್ಯದ. ಎಲ್ಲಿ ತನಕ ಕಾಲೇಜ್ ಹೋಗೋ ಸಾ ಈ ಕಾಲೇಜ್ ತನಕ ಅದು ಅಲ್ಲಿ ತನಕ ಸಂಘ ಬೇಕು. ಸಂಘ ಅಲ್ಲಿ ತನಕ ಸಪ್ ಸಪರೇಟ್ ಅದ, ಚಂದ ಭೀ ಅದ. ಆದ್ರೆ ಮತ್ತೆ ಅಲ್ಲಿ ಹತ್ತನೇ ಪಾಸ್ ನಾವು ಯಾವಾಗ ಬಾರವಿ ಪಾಸ್ ಡಿಗ್ರಿ ತೆಗಿತೇವೆ, ಡಿಗ್ರಿ ಆಚೆಗೆ ಸಂಘ ಅಂದ್ರೆ ಫೇಲ್ ಐತಿ. ಯಾಕೆ ಮಂಥನ ಮಾಡ್ಬೇಕಾದ್ರೆ, ಸ್ವಂತ ಮೆಹನತಿ ಮಾಡ್ಬೇಕಾದ್ರೆ, ಸ್ವಂತ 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 ಕೆಲಸ ಮಾಡ್ಬೇಕಾದ್ರೆ, ಸ್ವಂತ ಮಾಡ್ಬೇಕಾದ್ರೆ. ಮಂದಿ ಮಾತಾಡಿಲ್ಲ, ಮಂದಿ ಕತೆ ನಡಿಲ್ಲ. ಯಾಕಂದ್ರೆ ಸ್ವಂತ ಅದು ಸ್ವಯಂ ಸಾಕ್ಷಿ ಭಾವ, ಸಾಕ್ಷಿ ಆಗ್ಬೇಕಾಗ್ಯದ. ಸಾಕ್ಷಿ ಆದ್ರೆ ಜೀವನದಲ್ಲಿ ಸದಾ ಅಲ್ಲಿ ಸಫಲತೆ ಸಿಗ್ತದೆ. ಸಾಕ್ಷಿ ಇಲ್ಲಾಂದ್ರೆ ಸಫಲತೆ ಸಿಗಲ್ಲ ಸಾಧ್ಯ ಇಲ್ಲ. ಸಾಕ್ಷಿ ಬೇಕಾದ್ರೆ ಸ್ವಂತ ಸ್ವಯಂ ಇರ್ಬೇಕು. ಅಸಲ್ದ್ರ ಸ್ವಯಂ ನಾವು ಯಾವಾಗಲೂ ಯಾವಾಗನೂ ಹಗಲತ್ ರಾತ್ರಿ ಯಾವಾಗಲೂ ಸ್ವಯಂ ಇರ್ಬೇಕು, ಏಕಾಂತ ಇರ್ಬೇಕು, ಒಬ್ಬನೇ ಇರ್ಬೇಕು. ಅದು ಭಾಳ ದೊಡ್ಡ ಅದು ಬಿಟ್ಕೊಡ್ತೇವೆ. ಒಬ್ಬ ಜೀವನದ ಒಂದು ಭಾಳ ಕುಚ್ ಪ್ರಾಪ್ತಿ ಮಾಡ್ತಾನೆ ಒಬ್ಬ ಒಂದು ವ್ಯಕ್ತಿ. ಒಬ್ಬ ಇದನ್ನಾಗ ಭಾಳ ಕುಚ್ ಒಂದು ದೊಡ್ಡ ದೊಡ್ಡ ವಿಚಾರ ಗೊತ್ತೈತಾವ, ದೊಡ್ಡ ದೊಡ್ಡ ವಿಚಾರ ಬರ್ತಾವ. ಮಂದಿ ನಾವು ಈ ಹಜರ್ ಮಂದಿ ಇರಲಿ, ಹಜರ್ ಮಂದಿಗೆ ನಾವು ಕೆಲಸ ಕಾರ್ಯ ಕಾರ್ಯ ಮಾಡೋದ ಕಾರ್ಯ ಹಜರ್ ಮಂದಿ ಕೇಳಿ ಬಳಿಕ ಉಪಯೋಗ ಆಗಲ್ಲ. ನಮಗೆ ವಿಚಾರ ನಮ್ಗೆ ಯಾವಾಗ ಸಾಥಿ ಕೊಡ್ತದೋ ಅದು ಜೀವನದ ಭಾಳ ದೊಡ್ಡದು ಇರ್ತದೆ. ಏಕಾಂತದೊಳಗೆ ಏನು ಕೆಲಸ ಆಯ್ತವೋ ಜೀವನ ಮತ್ತೆಲ್ಲ ಆಗಲ್ಲ. ಏಕಾಂತದೊಳಗೆ ನಾವು ಏನಿದೆ ಪ್ರಾಪ್ತಿ ಮಾಡ್ತೀವೋ ಆ ತೀಜ್ ಮತ್ತೆ ಮಂದ್ಯಾಗ ಪ್ರಾಪ್ತಿ ಆಗಲ್ಲ. ಏಕಾಂತರ ವಸ್ತು ಜ್ಞಾನ ಪ್ರಾಪ್ತಿ ಆಯ್ತದೋ ಎಂದೂ ಸ ಲಲಿತಾ ಗೊಲ್ಲೆ ಜಾತ್ರೆಗೆ ಆಗಲ್ಲ. ಪುಣ್ಯಾತ್ಮಳೆ, ಜೀವನ ನಮ್ಗೆ ಯಾವಾಗ ಏಕಾಂತ ಇರಬೇಕು. ಅದು ಏಕಾಂತ ಎಲ್ಲಿ ಹಿಡ್ಕೊಡ್ತದೆ ಅಂತ ಕೇಳಿದ್ರೆ ಸತ್ಸಂಗ ಹಿಡ್ಕೊಡ್ತದೆ, ಸತ್ಸಂಗ. ಹಾಂ, ಸನ್ಯಾಸಿಗಳು, ಸಾಧುಗಳಿಗೆ, ಹರಗಳು, ಚರಮೂರ್ತಿಗಳಿಗೆ ಇವ್ರಿಗೆ ಇವ್ರು ಸಂಘ ಬೇಕಾಗಿಲ್ಲ, ಸ್ವಯಂ ಇರ್ಬೇಕಾಗಿಲ್ಲ. ಅಲ್ಲಿ ಸಂಸಾರ ವ್ಯಕ್ತಿ ಸಂಘ ಬೇಕಾದ ಒಂದು ನಡಿಲ್ಲ. ಹೆಣ್ಣು ಬೇಕು, ಹೆಂಡತಿ ಮಕ್ಕಳು ಬೇಕು. ಒಂದಕ್ಕೊಂದು ಲೆಕ್ಕ ಅದ, ಸಂಘ ಇಲ್ದ ಲೆಕ್ಕ ಇಲ್ಲ. ಸಂಘ ಬೇಕು, ಅದಕ್ಕೆ ಸಂಘ ಇದ್ರೆ ಜಿಂದಗಿ ನಡೀತದೆ, ಸಂಘ ಇಲ್ಲ ಜಿಂದಗಿ ನಡೀತದೆ. ಸಾಧುಗೂ ಸಂಸಾರಕ್ಕೆ ಭಾಳ ಫರಕ್ ಬರ್ತದೆ. ಅವ್ನಿಗೆ ಯಾವ ಹೊತ್ತಲ್ಲ ಇವನಿಗೆಲ್ಲ ಇಲ್ಲ. ಸಂಘ ಇಲ್ಲ ಅಂದ್ರೆ ಜೀವನದಾಗ ಏನೇ ಇಲ್ಲ. ಸಂಘ ಬೇಕೇ ಬೇಕು ಇವನಿಗೆ ಕಂಪಲ್ಸರಿ. ಒಬ್ಬನ ಕೆಲಸ ಏನಾಗಲ್ಲ ಇವನಿಗೆ. ಸನ್ಯಾಸಿಗೆ ಸಾಧು ಆಯ್ತದ ಅವನಿಗೆ. ಒಬ್ಬನಿಗೆ ಒಬ್ಬ ಏಕಾಂತ ಇರ್ತಾನೆ, ಅವನಿಗೆ ಕೆಲಸ ಆಯ್ತದ. ಬಟ್ ಸಂಸಾರ ವ್ಯಕ್ತಿಗೆ ಎಂದೂ ಆಗಿಲ್ಲ, ಆಗಲ್ಲ, ಸಾಧ್ಯ ಇಲ್ಲ. ಇವ್ನಿಗೆ ಸಂಘ ಬೇಕು. ಸಜ್ಜನ ಸಂಘ ಹೆಜನ್ ಸ ಅರ್ಥಾತ್ ಸಂಘ ಅರ್ಥಾತ್ ಸಂಘ ಏನು ಮಾಡಿಸ್ತದ ಅಂತ ಕೇಳಿದ್ರೆ ಜೀವನದೊಳಗೆ ಜನ್ಮಕ್ಕೆ ಧನ್ಯ ಮಾಡ್ತದ, ಶಾಂತಿ ತಂದು ಕೊಡ್ತದ, ತೃಪ್ತಿ ತಂದು ಕೊಡ್ತದ. ಜೀವನ ಜೀವನ ಮರ್ಮ ಗೊತ್ತಾಯ್ತದ. ಯಾವಾಗ ಜೀವನ ಮರ್ಮ ಗೊತ್ತಾಯ್ತೋ ಜೀವನ ಧನ್ಯ ಎಲ್ಲ ಸಾಧ್ಯ ಇಲ್ಲ. ಎಲ್ಲಿ ತನಕ ಜೀವನ ಧನ್ಯ ಮರ್ಮ ಗೊತ್ತಾಗಿಲ್ಲ, ಜೀವನ ಧನ್ಯ ಎಲ್ಲ ಸಾಧ್ಯ ಇಲ್ಲ. ಎಲ್ಲಿ ಶಾಂತಿತ್ವ ಪ್ರಾಪ್ತಿ ಆಯ್ತೋ ಜೀವನದಲ್ಲಿ ಸ್ವಲ್ಪ ಒಂದು ಕೇಂದ್ರ ಉತ್ಪನ್ನ ಆಯ್ತು ಅಂತ ತಿಳ್ಕೊರಿ. ಶಾಂತಿತ್ವ ನಮ್ಗೆ ಪ್ರಾಪ್ತಿ ಆಗಿಲ್ಲ ಅಂದ್ರೆ ಜೀವನ ಹೊಂದಿಕೊಂಡಿಕ್ಕಿಲ್ಲ. ಶಾಂತತ್ವ ನಮ್ಗೆ ಯಾವಾಗ ಪ್ರಾಪ್ತಿ ಅಂತ ಕೇಳಿದ್ರೆ ಸತ್ಸಂಗದೊಳಗೆ ಅಧ್ಯಾತ್ಮದೊಳಗೆ ಮುಳುಗ್ರು ಮಾತ್ರ ಗೊತ್ತಲ್ಲ ಸಾಧ್ಯ ಅದ. ಇದು ಸಾಧು ಸನ್ಯಾಸಿ ಮಾತ್ರ ಸಂಸಾರ ಬೇಕು ಎರಡು ಮುಗಿಸ್ಕೊಂಡು ಎರಡು ಸನ್ಯಾಸ ಅಧ್ಯಾತ್ಮ ಎರಡು ತಗೊಂಡಿದ್ದ ನಾ ಮಾತು. ಅವ್ರು ನಡೀತದೆ, ಬಟ್ ಇಲ್ಲಿ ನಡಿಲ್ಲ. ಹರಗುರು ಚರಮೂರ್ತಿ ಹರವಸೆ ಬೇಕು. ಹಾ, ಹಿರುಗಳು ಗುರುಗಳು ಜೀವನಕ್ಕೆ ಒಂದು ಜನ್ಮಕ್ಕೆ ಬೇಕು ದಾರಿದೀಪ ಅವು. ಯಾವ ಮನ್ಯಾಗ ಒಂದು ವ್ಯಕ್ತಿಗೆ ಗುರುಗಳು ಮತ್ತು ಹಿರುಗಳು ಅವು, ಆ ಮನೆ ಭಾಳ ಚಂದದ, ಆ ಮನೆ ಜಗಳ ಇಲ್ಲ, ಚಂದ ಎದಕ್ಕಂತೇವು? ಚಂದದ ನಾವು ಛತ್ರಿ ಮನ್ಯಾಗ ಕಟ್ಟಿ ದಿನ ಚಲೋ ಕೂರ್ಗ ಚಲೋ ದೀತ್ರ ಉಟ್ಕೊಂಡು ಓಡಾಡೋದು ಅದು ಚಂದಿಲ್ಲ. ಸಂಸ್ಕಾರ ಮನ್ಯಾಗಿರಲಿ, ಜಗಳ ಇರಬಾರ್ದು, ಯಾರ ಮನೆ ಜಗಳ ಇರ್ಲಾಕ ಹೋಗ್ಬಾರ್ದು, ಮನ್ಯಾಗ ಶಾಂತಿ ಇರಬೇಕು, ಲೊಲ್ಲಿ ಇರಬಾರ್ದು, ಯಾರ ಜಗಳ ಅವ್ರು ಯಾರು ಇರಬಾರ್ದು, ಎಲ್ಲರ ಮಾತು ಒಬ್ರನ್ನ ಕೇಳಬೇಕು. ಇದಕ್ಕೆ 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 ಇದಕ್ಕಂತ ಇದಕ್ಕೆ ಸುಖ ಅಂತ ಇದಕ್ಕಂತ, ಶಾಂತಿ ಇದಕ್ಕೆಂತ, ಇದಕ್ಕೆ ಅಂತ ರೊಕ್ಕ ಟಿಕಸ್ತದ. ಹರ್ ಹರ್ ಸಮಸ್ಯೆ ಚೇಂಜ್ ಅವ. ನಾವು ಏನೋ ಮಾಡ್ತೇವಿ, ರೊಕ್ಕ ಭಾಳ ಸಂಪತ್ತು ಭಾಳ ಅದ ಎಲ್ಲ ಬೆಳ್ಕಂದ್ರೆ ನಮ್ಗೆ ಕಿರಿಕಿರಿ ಮನೆಗಿಲ್ಲ ಅಂದ್ರೆ ಭಾಳ ಅದ ಅಂದ್ರೆ ಜೀವನದಾಗ ಏಟ್ ಇದ್ರು ವ್ಯರ್ಥದ. ಮನಸ್ಸಿಗೆ ಶಾಂತಿ ಇಲ್ಲ ಅಂದ್ರೆ ಜೀವನದಾಗ ಏಟ್ ಏನು ಮಾಡಿ ಬಂಗಾರ ಕಿಟ್ಟ ತೊಗೊಂಡು ಏನು ಮಾಡ್ತೀವಿ? ಮನಸ್ಸು ಯಾನ್ ಇರೋದು ಮನಸ್ಸು ತೃಪ್ತಿ ಇರಲಿ, ಇದು ಮೇನ್ ಜರದ. ಇದು ಎಲ್ಲ ಎಲ್ಲಿ ತನಕ ಕೇಳಿದ್ರೆ ಸತ್ಸಂಗದಾಗ ಸಿಗ್ತದೆ ನಮ್ಗೆ. ನಾವು ಯಾವಾಗ ಮನ ಬಿಟ್ಟು ಸತ್ಸಂಗ ಮಾಡ್ತೇವೆ ಅಲ್ಲಿ ನಮ್ಮ ಜೀವನಕ್ಕೆ ಹರ್ ವಸ್ತು ಪ್ರಾಪ್ತಿ ಆಯ್ತದ. ಯಾವಾಗ ಪ್ರಾಪ್ತಿ ಅದ, ಪ್ರಾಪ್ತಿ ಒಂದು ಕ್ವಿಂಟಲ್ ಬಂಗಾರ ಎರಡು ಕ್ವಿಂಟಲ್ ಬೆಳ್ಳಿ ಇದು ಪ್ರಾಪ್ತಿ ಆಗೋದಿಲ್ಲ. ಒಂದು ಕ್ವಿಂಟಲ್ ಬೆಳ್ಳಿ ಬಂಗಾರ ಇದ್ರು ಎರಡು ಕ್ವಿಂಟಲ್ ಬೆ ಬಂಗ್ ಬೆಳ್ಳಿ ಇದ್ರು ಭೀ ಎಷ್ಟು ಮನುಷ್ಯ ತೃಪ್ತಿ ಆಯ್ತದೋ ಅದಕ್ಕಿಂತಲೂ ಶ್ರೇಷ್ಠವಾದ ಸಿ ವಸ್ತು ಅಧ್ಯಾತ್ಮದ ಸತ್ಸಂಗದ ಅದ. ಯಾವ ಮನೋಭಾವಿ ಸತ್ಸಂಗ ಮಾಡ್ತಾನೋ ಜೀವನದೊಳಗೆ ಅವ ಅಮರ ಎಲ್ಲ ಸಾಧ್ಯ ಅದ. ಜಗದಾಗಿದ್ದಂಥ ಸಂಪತ್ತು ಅಂಬಲಿ ಇಲ್ಲ ಸಾಧ್ಯ ಅದ. ಅವ ಯಾಕಂಬಲಿ ವಾ ವಾರೇ ಮೋಜು ಫಕೀರಾಗಿ ನೋಡ್ರಿ, ಸಾಧುನ ಹಸು ಅದಂದ್ರೆ ಜೋಳಿಗೆ ತಗೋತಾನ, ಊರ ಬೇಡ್ತಾನ, ಬಂದು ನೋಡ್ತಾನ, ಆಯ್ತು ಒಂದು ರೊಟ್ಟಿ ಹಿಂದಿಕ್ಕಲ್ಲ ಮುಂದಿಕ್ಕಲ್ಲ ಮುಗಿದ ಮಾತು ಮುಗ್ತಾನ, ಮತ್ತೆ ಹೇಳ್ತಾನ, ಸ ಸನ ಸಂಧೆ ಮಾಡ್ತಾನ, ಆನಂತರ ಊರಾಗ ಹೋಯ್ತಾನ, ಮತ್ತೆ ಕಾಂತಿ ಬಿಡ್ಕೊಂಡ್ಬರ್ತಾನ, ಮತ್ತೆ ಉಣ್ತಾನ, ಮಸ್ತ್ ಇರ್ತಾನ. ಅವನು ಅವನ ನಾಮ ಅವನ ಹೆಸರು. ವಹ ವಹ ರೇ ಮೋಜು ಫಕೀರಾಕಿ, ವಹ ವಹ ರೇ ಮೋಜು ಫಕೀರಾಕಿ, ವಹ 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 ರೇ ಮೋಜು ಫಕೀರಾಕಿ, ವಹ ವಹ ರೇ ಮೋಜು ಫಕೀರಾಕಿ. ಜೀವನದೊಳಗೆ ಸರ್ವಶ್ರೇಷ್ಠ ಜಿಂದಗಿ ಯಾರ್ದು ಅಂತ ಕೇಳಿದ್ರೆ ಸಾಧುನ್ ಅಂತ ಹೇಳ್ತಾರೆ. ಹರಗುರು ಚರಮೂರ್ತಿ ಹೇಳ್ತಾರೆ ಸಾಧುನ್ ಜಿಂದಗಿ ಸರ್ವಶ್ರೇಷ್ಠ ಅಂತ. ಆಸನ್ ಬಾಸನ್ ಶಾಸನ್ ಇದು ಎಲ್ಲದ ಅಂತ ಕೇಳಿದ್ರೆ ಸಾಧು ಬಲ್ಲಿ ಅದ, ಅದು ಬಿಟ್ಟು ಎಲ್ಲಿಲ್ಲ ಹೇಳ್ತಾರೆ ಇಲ್ಲ. ಅದು ಆಸನ್ ಶಾಸನ್ ಬಾಸನ್ ಹರ್ದನ ಅಂಗಡಿ ಹರ್ದನ್ ಅಂಗಡಿ ಹಾಕಲ್ಲ, ಹರ್ದನ್ ಆಸನ ಹಾಕ ಅಲ್ಲಿ ಕುಂತ ಕುಂತು ಹೇಳ್ತಾನ ಅವ. ನೀರ್ತಾ ಅನ್ನತ ಬೆಳ್ತಾ ಬಾಸನ್ ಅವ ಇದ್ದಿನ ಒಂದೇ ಬಳಸ್ತಾನೆ. ಇವ್ ಸಾಯ ಸತ್ತೋಯ್ತಾನ ಬಳಿಕಂದ್ರೆ ಅದೇ ಬಿಟ್ಟು ಪೈ ಬಳಸಲ್ಲ ಅವ. ಒಂದೇ ಬಾಸನ್ ಶಾಸನ ಆಸನ್ ಶಾಸನ್ ಬಾಸನ್ ಇವು ಎಲ್ಲವ ಅಂತ ಕೇಳಿದ್ರೆ ಇದು ಸಾಧುಗಳ ಬಲ್ಲಿ ಬಿಟ್ಟಿಂದ. ಸಾಧು ಬಿಟ್ಟು ಜೀವನದಾಗ ಯಾವನೂ ಅದು ಪಾಲನೆ ಮಾಡಿಲ್ಲ. ಈಗ ಒಂದು ಏರಿಯಾಕ ಒಂದು ಎಮ್ ಎಲ್ ಎ ಆಯ್ತಾನ, ಒಂದು ಪೈಕಿ, ಎರಡು ಪೈಕಿ, ಮೂರು ಪೈಕಿ, ನಾಲ್ಕು ಪೈಕಿ ಗೆದ್ದ, ಮತ್ತೆ ಮತ್ತೊಮ್ಮೆ ಗೆದ್ದಿಲ್ಲವ. ಆಮೇಲೆ ಆ ಶಕ್ತಿ ಇರಲಿ, ಶಕ್ತಿ ಹೋಯ್ತದ. ಸಾಧು ಯಾವಾಗ ಸಾಧು ಆಗಿನೋ ಬಿಲ್ಲಿ ಎಲ್ಲ ಸದಾ ಬರೀತಿ ಇರ್ತೇವೆ, ಸಾಯವರೆಗೂ ಇರ್ತಾನೆ, ಇವೇ ಬಿಟ್ಟು ಹೋಗ್ಲ ಬರಲ್ಲ, ಇದು ಫಿಕ್ಸ್ ಅದ. ಆಸನ ಶಾಸನ ಬಾಸನ ಇವ ಶಿಕ್ಷೆ ಇವನಿಗೆ. ಜಗದಾಗ ಎಲ್ಲ ಕಡೆ ಸರ್ವಶ್ರೇಷ್ಠ ಅರ್ಪಣೆ ಅಂದರೆ ಸಾಧುಗೆ ಅದ, ಮತ್ತೆ ಯಾರಿಗಿಲ್ಲ. ಈ ಲೋಕದಾಗ ನಾವು ತಿಳ್ಕೊಂಡಿದ್ದೇವೆ, ತಿಳ್ಕೊಂಬ ತಾಕತ್ತು ಯಾರಿಗಿಲ್ಲ, ತಿಳ್ಕೊಂಬ ಕೇಳ್ಕೊಂಬ ತಾಕತ್ತು ಯಾರಿಗಿಲ್ಲ. ತಪ್ಪಲೆ ಉಳಿಕಂದ್ರೆ ಲೀಡರ್ ಕೊಡ್ರಿ ಯಾರು ಬಿಲ್ಲ ಶಾಸನ ಆಸನ ಇವ್ರು ಯಾರು ಬಿಲ್ಲ ಶಾಸನ ನಡ್ಸೋಂಥ ಯಾವನು ಸಾಧುನಿನ ಸಾಧನೆ ಬರಾಂಶ ಹೇಳ್ತಾನೆ ಅವ. ಅಯ್ಯೋ ಬೇಕಾಬಿದ್ದಿರ್ಬೇಕು, ತಲೆಯಾಗ ಎಣ್ಣೆ ಇರ್ಲಾಕಿಲ್ಲ, ತಲೆಯಾಗ ಏನಾಗಿರ್ಬೇಕು ಬಳಿಕಂದ್ರೆ ಸಾಧು ಯಾವಾಗಲೂ ಸತ್ಯ ಸೆಲೆಕ್ಟ್ ಅವ್ನ ಜೀವನ ಅರ್ಪಣೆ ಅವನಿಗೆ. ಅದಕ್ಕೆ ಬಿಟ್ಟು ಜೀವನದೊಳಗೆ ಈ ಲೋಕದಾಗ ಯಾರು ಶಾಸನ ಆಸನ ಬಾಸನ ಯಾರಿಗೂ ಸೀಮಿತ ಇಲ್ಲ, ಸಾಧು ಸೀಮಿತದ. ಪುಣ್ಯಾತ್ಮಳಿ ಮಾತುಗಳು ಭಾಳ ಬರ್ತಾವೆ ಬಿಡ್ರಿ. ಸತ್ಸಂಗ ಅರ್ಥಾತ್ ಜೀವನದೊಳಗೆ ಈ ಸ್ಥಾನಕ್ಕೆ ಹೋಯ್ತಂದ್ರೆ ಕೆದ ಜೀವನ ನಾವು ಎಂದೂ ಸೋಚ್ ಮಾಡಿಲ್ಲ, ಆ ಸ್ಥಾನಕ್ಕೆ ಹೋಯ್ತದ. ಸತ್ಸಂಗ ಜೀವನ ಮಾಡ್ತಿರ್ಬೇಕು, ಬೈದು ಬೈಸ್ಕೊಂಡು ಬೈಸ್ಕೊಂಡು ಮಾಡ್ಬೇಕು. ನಾವು ಭುವನೇಶ್ವರ ಹಾಕ್ಲತ್ತಾವ ಒಂದು ಶಾಲೆ ಹಾಕ್ಲತ್ತಾವ ಎಂದೂ ನಾವು ಸತ್ಸಂಗ ಕೇಳಕ್ಕೆ ಹೋಗ್ಬಾರ್ದು. ಎಲ್ಲಿ ಬೈಲತ್ತಾವ ಅಂತ ಹೇಳಿದ್ರೆ ಬೈಸ್ಕೊಂಡು ಸತ್ಸಂಗ ಮಾಡಿ. ಜೀವನದೊಳಗೆ ಸ್ವಲ್ಪ ಒಂದು ನಾವೊಂದು ವಸ್ತು ಐತೇವಿ, ಮೊಳಕೆ ಗಿಡ ಐತೆ, ಗಿಡ ದೊಡ್ಡ ಗಿಡ ಐತೇವಿ, ನಮ್ಮ ಗಿಡ ಕೆಳಗೆ ನಾಲ್ಕು ಮಂದಿ ಕೂಡ್ತಾವೆ, ಅದು ಪುಣ್ಯ ಅದ. ಬೈಲತ್ತೊಂದು ಮರದ ವಾಪಸ್ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಸತ್ಸಂಗ ಭಾಳ ಲಜ್ಜಾಗಿ ಮಾಡ್ರಿ. ಇಸ್ಮಿ ಬಿದ್ದು ಸಂಸಾರ ಮಾಡಿರಿ, ಲಜ್ಜಾಗಿ ಸಂಸಾರ ಮಾ ಲಜ್ಜಾಗಿ ಸಂಸಾರ ಮಾಡಿ, ಇಸ್ಮಿ ಬಿದ್ದಿಗೆ ಇಸ್ಮಿ ಬಿದ್ದು ಸಂಸಾರ ಮಾಡಿರಿ, ಲಜ್ಜಾಗಿ ಭಕ್ತಿ ಮಾಡಿರಿ. ಜೀವನದೊಳಗೆ ಶಾಶ್ವತದ. ಯಾವಾಗ ನಾವು ಜೀವನ ಲಜ್ಜಾಗಿ ಸಂಸಾರ ಮಾಡ್ತೇವೆ, ಇಸ್ಮಿ ಬಿದ್ದು ನಾವು ಭಕ್ತಿ ಮಾಡ್ತೇವೆ. ನಾವು ಜೀವನಕ್ಕೆ ನಾವು ಭಕ್ತಿ ಎಟ್ ಮಾಡ್ತೇವೆ, ಜೀವನ ನಾವು ನಮ್ಮ ಜನ್ಮಕ್ಕೆ ಸಾರ್ಥಕದ, ಮತ್ತೆ ಯಾರಿಗಿಲ್ಲ. ಇದು ಮಂದಿ ಸಲಕಿಲ್ಲ, ನಮ್ಮ ಸಲಕದ. ಮಂದಿ ಸಲಕ ಏನು ನೋಡ್ಲಕ್ಕೆ ಹೋಗ್ಬೇಡ, ನಾವು ಮಾಡಿ ನಂಗೆ ಬರ್ತದೆ, ನಾವು ಮಾಡಿದ ಅವ್ರಿಗೆ ಬರ್ತದೆ, ಇವ್ರಿಗೆ ಬರ್ತದೆ. ಯಾರು ನೀ ಮಾಡಿದ ಪುಣ್ಯ ನಿಂಗೆ ಬರ್ತದೆ ಗ್ಯಾರಂಟಿ. ಒಂದು ರೂಪಾಯಿ ದಾನ ಮಾಡಿ, ಎರಡು ರೂಪಾಯಿ ಮಾಡಿ, ಮೂರು ರೂಪಾಯಿ ಮಾಡಿ, ಒಂದು ರೊಟ್ಟಿ ಮಾಡಿ, ಬ್ಯಾಳೆ ಮಾಡಿ, ಪಲ್ಯ ಮಾಡಿ, ಬಳಿ ಏನಿತ್ತು ದಾನ ಮಾಡಿ. ಅದು ದಾನದ ಪ್ರಕೃತಿ ಭಾಳ ಅದ. ಒಂದು ಖತ್ರಿ ಬಸ್ ಬರ್ತದೆ ಎಂದೂ ಮರ್ಲಿಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮ. ಇವತ್ತು ಸತ್ಸಂಗ ವಿಷಯ ಇತ್ತು, ಸತ್ಸಂಗದ ಭಾಳ ಹೇಳಬೇಕಾಗಿತ್ತು, ಬಟ್ ಏನು ಹೇಳಿಲ್ಲ, ಟೈಮ್ ಆಯಿತು. ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನೆ ಸದಾ ನಂದಾದೀಪ ಉರುಳಿ ಸರ್ವೇ.